ಶ್ರೀ ಗುರು ಚರಿತ್ರೆ 6ನೇ ಅಧ್ಯಾಯ. ಗೋಕರ್ಣ ಮಹಾತ್ಮೆ. ನಾಮಧಾರಕ, ನಿನಗೆ ಗೋಕರ್ಣ ಕ್ಷೇತ್ರದ ಮಹಿಮೆಯನ್ನು ಹೇಳುತ್ತೇನೆ ಕೇಳು. ಹಿಂದಿನ ಕಾಲದಲ್ಲಿ ಪುಲಸ್ತನೆಂಬ ಹೆಸರಿನ ಒಬ್ಬ ಮಹರ್ಷಿ ಇದ್ದನು. ಆತನ ಹೆಂಡತಿಯಾದ ಕೈಕಸಿಯು ಮಹಾಶಿವ ಭಕ್ತಳಾಗಿದ್ದಳು. ಪ್ರತಿನಿತ್ಯವೂ ಶಿವನ ಪೂಜೆ ಮುಗಿಸುವವರೆಗೆ ಅವಳು ಬಾಯಲ್ಲಿ ನೀರು ಸಹ ಹಾಕುತ್ತಿರಲಿಲ್ಲ. ಒಂದು ದಿವಸ ದೇವೇಂದ್ರನು ಮಾಯಾರೂಪದಿಂದ ಬಂದು ಕೈಕಸಿಯು ನಿತ್ಯ ಪೂಜೆ ಮಾಡುತ್ತಿದ್ದ ಶಿವಲಿಂಗವನ್ನು ಅಪಹರಿಸಿಕೊಂಡು ಹೋಗಿಬಿಟ್ಟನು. ಉಪಾಯಗಾಣದ ಕೈಕಸಿಯು ತನ್ನ ನಿತ್ಯ ಪೂಜೆಗೆ ವ್ಯತ್ಯಯ ಬರಬಾರದೆಂದು ಯೋಚಿಸಿ ಒಂದು ಮಣ್ಣಿನ ಲಿಂಗವನ್ನು ಸಿದ್ಧಪಡಿಸಿಕೊಂಡು ಅದನ್ನೇ ಪೂಜಿಸತೊಡಗಿದಳು. ತಾಯಿಯು ಮಣ್ಣಿನ ಲಿಂಗವನ್ನು ಪೂಜಿಸುತ್ತಿರುವುದನ್ನು ಕಂಡ ಅವಳ ಹಿರಿಯ ಮಗ ದಶಕಂಠ ರಾವಣನು, ನನ್ನಂಥ ಮಹಾಶೂರನ ತಾಯಿಯಾಗಿ ನೀನು ಮಣ್ಣಿನ ಲಿಂಗವನ್ನು ಪೂಜಿಸಬೇಕೆ? ನಿನ್ನ ನಿತ್ಯ ಪೂಜೆಗಾಗಿ ಶ್ರೀಶಂಕರ ಸಹಿತವಾದ ಕೈಲಾಸ ಪರ್ವತವನ್ನೇ ಇಲ್ಲಿಗೆ ಹೊತ್ತು ತರುತ್ತೇನೆ ಎಂದು ತಾಯಿಗೆ ವಚನ ಕೊಟ್ಟು ಕೈಲಾಸಗಿರಿಗೆ ಬಂದನು. ತನ್ನ ಬಲಾಢ್ಯವಾದ 20 ತೋಳುಗಳನ್ನು ಕೈಲಾಸಗಿರಿಯ ಕೆಳಗೆ ಸೇರಿಸಿ ಅದನ್ನು ಅಲುಗಾಡಿಸತೊಡಗಿದನು. ರಾವಣನ ಈ ಕೃತಿಯಿಂದ ಸಪ್ತ ಪಾತಾಳಗಳು ಅಲುಗಾಡಿದವು. ಆದಿಶೇಷನು ತಲೆ ಕೊಡಹಿದನು. ಸ್ವರ್ಗ, ವೈಕುಂಠ, ಕೈಲಾಸಗಳು ಸಹಿತ ನಡುಗತೊಡಗಿದವು. ಪ್ರಳಯ ಕಾಲವೇ ಸನ್ನಿಹಿತವಾಯಿತೇನೋ ಎಂದು ದೇವತೆಗಳು, ಅಷ್ಟದಿಕ್ಪಾಲಕರು ಗಾಬರಿಗೊಂಡರು. ಆಗ ಪಾರ್ವತಿಯು ಶಿವನ ಬಳಿಗೆ ಧಾವಿಸಿ, ಕೈಲಾಸಕ್ಕೆ ಏನಾಯಿತು? ಇದು ಅಲುಗಾಡುತ್ತಿರುವುದೇಕೆ? ಎಲ್ಲರೂ ತತ್ತರಿಸುತ್ತಿರುವಾಗೆ ನೀವು ಮೌನವಾಗಿ ಕುಳಿತಿರುವಿರಲ್ಲ ಎಂದು ಪ್ರಶ್ನೆ ಮಾಡಿದಳು. ಇದು ನನ್ನ ಭಕ್ತನಾದ ರಾವಣನ ಪ್ರಭಾವ ಎಂದು ಪಾರ್ವತಿಗೆ ಹೇಳಿದ ಶಿವನು ಅವಳ ಭಯವನ್ನು ದೂರ ಮಾಡುವುದಕ್ಕಾಗಿ ಕೈಲಾಸ ಪರ್ವತವನ್ನು ತನ್ನ ಎಡಗೈಯಿಂದ ಮೆಲ್ಲನೆ ಕೆಳಕ್ಕೊತ್ತಿದನು. ರಾವಣನ 20 ಭುಜಗಳು, 10 ತಲೆಗಳು ಆ ಪರ್ವತದ ಕೆಳಗೆ ಸಿಕ್ಕಿ ಹಾಕಿಕೊಂಡವು. ರಾವಣನು ಚಿಂತೆಗೊಳಗಾಗಿ ಶಿವನನ್ನು ಅನನ್ಯ ಭಕ್ತಿಯಿಂದ ಪ್ರಾರ್ಥಿಸತೊಡಗಿದ್ದರಿಂದ ಶಿವನು ತನ್ನ ಎಡಗೈಯನ್ನು ಮೇಲಕ್ಕೆ ಎತ್ತಬೇಕಾಯಿತು. ಪರ್ವತದ ಬುಡದಿಂದ ಪಾರಾದ ರಾವಣನು ತನ್ನ 10 ತಲೆಗಳನ್ನು ಕತ್ತರಿಸಿಕೊಂಡು ತಂಬೂರಿಯ ಕಾಯಿಗಳಂತೆ ದಂಡವೊಂದಕ್ಕೆ ಸಿಕ್ಕಿಸಿ ತನ್ನ ದೇಹದಲ್ಲಿಯ ನರಗಳನ್ನೇ ಆ ತಂಬೂರಿಗೆ ತಂತಿಯಾಗಿ ಮಾಡಿ ವರ್ಣಾದಿ ಕ್ರಮದಿಂದಲೂ ಸಾಮವೇದದ ಸಾವಿರಾರು ಶ್ಲೋಕಗಳಿಂದಲೂ ಶಿವನ ಸ್ತುತಿಗಾನ ಮಾಡತೊಡಗಿದನು. ಸಾಮವೇದವನ್ನು ಕೇದಾರ ಮುಂತಾದ ಅನೇಕ ಶಿವಪ್ರಿಯ ರಾಗಗಳಲ್ಲಿ ಸುಸ್ವರದಿಂದ ಹಾಡತೊಡಗಿದನು. ರಾವಣನ ಭಕ್ತಿಯಿಂದ ಅವನು ಸಂಪ್ರೀತನಾಗಿ ಆತನಿಗೆ ಪ್ರತ್ಯಕ್ಷನಾದನು. ಭಕ್ತಾಗ್ರಣಿಯೇ, ನಿನಗೆ ಬೇಕಾದ ವರವನ್ನು ಕೇಳಿಕೊ ಎಂದು ಅಭಯಹಸ್ತ ತೋರಿದನು. ಆಗ ರಾವಣನು ಶಿವನಿಗೆ ನಮಸ್ಕರಿಸಿ, ಪರಮಾತ್ಮ, ನಿನ್ನಲ್ಲಿ ನಾನು ಬೇಡುವುದೇನಿದೆ? ಲಕ್ಷ್ಮೀದೇವಿಯು ನನ್ನ ಮನೆಯ ದಾಸಿಯಾಗಿರುವಳು. ಬ್ರಹ್ಮನೇ ನನಗೆ ಜ್ಯೋತಿಷಿಯಾಗಿರುವನು. 33 ಕೋಟಿ ದೇವತೆಗಳು, ಅಷ್ಟದಿಕ್ಪಾಲಕರು ನನ್ನ ಸೇವಕರಾಗಿರುವರು. ಕಾಮಧೇನುವು ನನ್ನ ಮನೆಯಲ್ಲಿ ಆಕಳವಾಗಿದೆ. ಇಂದ್ರನನ್ನು ಜಯಿಸಿದ ಮಗ, ಕುಂಭಕರ್ಣನೆಂಬ ಶೂರನಾದ ತಮ್ಮ, 6 ಕೋಟಿ ವರ್ಷಗಳ ದೀರ್ಘಾಯುಷ್ಯ, ಸುವರ್ಣಮಯವಾಗಿ ಸಮುದ್ರ ಮಧ್ಯದಲ್ಲಿರುವ ಲಂಕಾ ಎಂಬ ರಾಜ್ಯ, ಎಲ್ಲವೂ ನನಗಿದೆ. ಆದರೂ ನನ್ನ ತಾಯಿಯ ನಿತ್ಯ ಪೂಜೆಗಾಗಿ ಈ ಕೈಲಾಸಗಿರಿಯನ್ನೇ ಲಂಕೆಗೆ ಒಯ್ಯಬೇಕೆಂಬ ಹಿರಿಯಾಸೆ ನನ್ನದಾಗಿದೆ. ಈ ನನ್ನ ಅಭಿಲಾಷೆಯನ್ನು ಪೂರ್ಣ ಮಾಡು ಎಂದು ಬೇಡಿಕೊಂಡನು. ಅದಕ್ಕೆ ಶಿವನು, ರಾವಣೇಶ್ವರ, ನಿನ್ನ ತಾಯಿಯ ನಿತ್ಯ ಪೂಜೆಗಾಗಿ ಕೈಲಾಸವನ್ನು ಲಂಕೆಯವರೆಗೆ ಹೊತ್ತೊಯ್ಯುವ ಅವಶ್ಯಕತೆ ಏನಿದೆ? ನನ್ನ ಆತ್ಮಲಿಂಗವನ್ನೇ ನಿನ್ನ ತಾಯಿಯ ನಿತ್ಯ ಪೂಜೆಗಾಗಿ ಕೊಟ್ಟು ಬಿಡುವೆನು. ಈ ನನ್ನ ಪ್ರಾಣಲಿಂಗವನ್ನು ತ್ರಿಕಾಲದಲ್ಲಿಯೂ 108 ಬಾರಿ ಶಿವಪಂಚಾಕ್ಷರಿ ಮಂತ್ರ ಜಪಿಸುತ್ತಾ ರುದ್ರಾಭಿಷೇಕ ಮಾಡಿ ಪೂಜಿಸಬೇಕು. ಯಾರು 3 ವರ್ಷಗಳ ಕಾಲ ಸತತ ಪೂಜೆ ಮಾಡುವರೋ ಅವರು ನನ್ನ ರೂಪವನ್ನೇ ಹೊಂದುವರು. ಇದರ ದರ್ಶನ ಮಾತ್ರದಿಂದ ಮಾನವರ ಸಕಲ ಪಾಪಗಳೂ ನಿವಾರಣೆಯಾಗುವವು. ಆದರೆ ನೀನು ಲಂಕೆಯನ್ನು ತಲುಪುವ ತನಕ ಮಾರ್ಗ ಮಧ್ಯದಲ್ಲಿ ಎಲ್ಲಿಯೂ ಈ ಪ್ರಾಣಲಿಂಗವನ್ನು ನೆಲದ ಮೇಲೆ ಇಡಕೂಡದು ಎಂದು ತಿಳಿಸಿ ಹೇಳಿ ಆತ್ಮಲಿಂಗವನ್ನು ರಾವಣನ ಅಂಗೈಯಲ್ಲಿರಿಸಿದನು. ರಾವಣನು ಅದನ್ನು ಸ್ವೀಕರಿಸಿ ಶಿವನಿಗೆ ವಂದಿಸಿ ಲಂಕೆಯ ದಾರಿ ಹಿಡಿದನು. ಶಿವನು ರಾವಣನಿಗೆ ತನ್ನ ಆತ್ಮಲಿಂಗವನ್ನು ಕೊಟ್ಟ ವಿಷಯವನ್ನು ತಿಳಿದು ಇಂದ್ರಾದಿ ಅಷ್ಟದಿಕ್ಪಾಲಕರು ದೇವತೆಗಳು ಗಾಬರಿಯಾದರು. ಅವರು ಬ್ರಹ್ಮನೊಂದಿಗೆ ಸೇರಿಕೊಂಡು ವೈಕುಂಠಕ್ಕೆ ಹೋಗಿ ಶ್ರೀವಿಷ್ಣುವಿಗೆ ಈ ಘೋರ ಸಮಾಚಾರ ತಿಳಿಸಿದರು. ವಿಷ್ಣುವು ಅದಕ್ಕಾಗಿ ಒಂದು ತಂತ್ರವನ್ನೇ ರಚಿಸಿದನು. ಆ ತಂತ್ರದ ಪ್ರಕಾರ ನಾರದನು ಮುಂದೆ ಹೋಗಿ ರಾವಣನನ್ನು ಮಾತಿಗೆ ಹಚ್ಚಿ ಅವನು ತೀವ್ರವಾಗಿ ಲಂಕೆಯನ್ನು ತಲುಪದಂತೆ ವ್ಯವಸ್ಥೆ ಮಾಡುವುದು. ಎರಡನೆಯಾಗಿ ಶ್ರೀಗಣಪತಿಯು ವಟುವೇಷ ಧರಿಸಿ ರಾವಣನು ಬರುವ ದಾರಿಯಲ್ಲಿಯೇ ಆಕಳುಗಳನ್ನು ಮೇಯಿಸುವ ನೆಪದಿಂದ ಅತ್ತಿತ್ತ ಸುಳಿದಾಡುತ್ತಿರಬೇಕು ಮತ್ತು ಸಂಧ್ಯಾಕಾಲವು ಸನ್ನಿಹಿತವಾದಾಗೆ ರಾವಣನ ದೃಷ್ಟಿಗೆ ಬೀಳಬೇಕು. ಅದೇ ವೇಳೆಗೆ ಸುದರ್ಶನ ಚಕ್ರವು ಸೂರ್ಯನಿಗೆ ಮರೆಯಾಗಿ ನಿಂತು ಸಂಧ್ಯಾಕಾಲ ಪ್ರಾಪ್ತವಾಯಿತೆಂಬ ಭ್ರಾಂತಿಯನ್ನು ರಾವಣನಿಗೆ ಹುಟ್ಟಿಸಬೇಕು. ಅಂದರೆ ರಾವಣನು ಸಂಧ್ಯಾವಂದನೆಗಾಗಿ ಜಲಾಶಯಕ್ಕೆ ಹೋಗಲೇಬೇಕಾಗುತ್ತದೆ. ಪ್ರಾಣಲಿಂಗವನ್ನು ನೆಲದ ಮೇಲಿಡಲು ಬರುವಂತಿಲ್ಲವಾದ್ದರಿಂದ ರಾವಣನು ಅದನ್ನು ಅನಿವಾರ್ಯವಾಗಿ ಅಲ್ಲಿಯೇ ಸುಳಿದಾಡುತ್ತಿರುವ ಬ್ರಾಹ್ಮಣ ವಟುವಿನ ಕೈಯಲ್ಲಿ ಕೊಡಲೇಬೇಕಾಗುತ್ತದೆ. ಗಣಪತಿಯು ರಾವಣನು ಜಲಾಶಯಕ್ಕಿಳಿದು ಅರ್ಘ್ಯಾದಿಗಳನ್ನು ಕೊಡುವಷ್ಟರಲ್ಲಿಯೇ ಏನಾದರೂ ಉಪಾಯ ಮಾಡಿ ಪ್ರಾಣಲಿಂಗವನ್ನು ನೆಲಕ್ಕಿಟ್ಟು ಬಿಟ್ಟರಾಯಿತು. ಪ್ರಾಣಲಿಂಗವು ಬೃಹದಾಕಾರ ತಾಳಿ ಅಲ್ಲಿಯೇ ಸ್ಥಾಪಿತವಾಗಿ ಬಿಡುತ್ತದೆ. ಇಷ್ಟೆಲ್ಲ ಯೋಜನೆಗಳನ್ನು ಹಾಕಿ ಶ್ರೀವಿಷ್ಣುವು ಪಾತ್ರಧಾರಿಗಳನ್ನು ಅವರವರ ಕರ್ತವ್ಯದ ಮೇಲೆ ಗಡಿಬಿಡಿಯಿಂದ ಕಳಿಸಿಕೊಟ್ಟನು. ನಾರದರು ರಾವಣನನ್ನು ಮಾರ್ಗ ಮಧ್ಯದಲ್ಲಿಯೇ ಸಂಧಿಸಿ ಅವನೊಂದಿಗೆ ಹರಟೆಯನ್ನಾರಂಭಿಸಿದರು. ಗಣಪತಿಯು ವಟುವೇಷದಿಂದ ದಾರಿಯಲ್ಲಿ ಸುಳಿದಾಡತೊಡಗಿದನು. ಸುದರ್ಶನವು ಸೂರ್ಯನಿಗೆ ಮರೆಯಾಗತೊಡಗಿತು. ನಾರದರು ಸಂಧ್ಯಾವಂದನೆಯ ನೆಪ ಮಾಡಿ ರಾವಣನ ಸಹವಾಸದಿಂದ ಜಾರಿಕೊಂಡರು. ರಾವಣನು ತಾನು ಸಂಧ್ಯಾವಂದನೆ ಮಾಡುವ ಉದ್ದೇಶದಿಂದ ಅತ್ತಿತ್ತ ನೋಡಿದನು. ಯಾರಾದರೊಬ್ಬರು ಸಿಕ್ಕರೆ ಅವರ ಕೈಯಲ್ಲಿ ಪ್ರಾಣಲಿಂಗವನ್ನು ಸ್ವಲ್ಪ ಹೊತ್ತು ಕೊಟ್ಟು ಸೂರ್ಯಾರ್ಘ್ಯ ಸಂಧ್ಯಾವಂದನೆಗಳನ್ನು ತೀರಿಸಿಕೊಂಡು ಬರಬೇಕೆಂಬುದು ಆತನ ಉದ್ದೇಶವಾಗಿತ್ತು. ವಟುವೇಷದಲ್ಲಿದ್ದ ಗಣಪತಿಯು ಅದೇ ವೇಳೆಗೆ ಸರಿಯಾಗಿ ರಾವಣನಿಗೆ ಕಾಣಿಸಿಕೊಂಡನು. ರಾವಣನು ಆ ವಟುವನ್ನು ಸವುಮಾತುಗಳಿಂದ ಕರೆದನು ಮತ್ತು ತಾನು ಸೂರ್ಯನಿಗೆ ಅರ್ಘ್ಯ ಕೊಟ್ಟು ಬರುವವರೆಗೆ ಪ್ರಾಣಲಿಂಗವನ್ನು ಕೈಯಲ್ಲಿ ಹಿಡಿದುಕೊಂಡು ನಿಂತುಕೊಳ್ಳಲು ವಿನಂತಿಸಿಕೊಂಡನು. ಗಣಪತಿಯು ಮೊದಮೊದಲು ರಾವಣನ ಮಾತಿಗೆ ಒಪ್ಪಲಿಲ್ಲ. ರಾವಣನು ಅತಿ ಒತ್ತಾಯ ಮಾಡಿದಾಗ, ನೋಡಯ್ಯ, ಈ ಲಿಂಗವು ಭಾರವಾಗಿದ್ದಂತೆ ತೋರುತ್ತದೆ. ನನಗೆ ಇದನ್ನು ಎಷ್ಟು ಹೊತ್ತಿನವರೆಗೆ ಹೊತ್ತುಕೊಂಡು ನಿಲ್ಲಲು ಸಾಧ್ಯವೋ ಅಷ್ಟು ಹೊತ್ತು ನಿಲ್ಲುತ್ತೇನೆ. ಈ ಲಿಂಗವು ನನಗೆ ಭಾರವಾದೊಡನೆಯೇ ನಿನ್ನನ್ನು ಕೂಗಿ ಕರೆಯುತ್ತೇನೆ. ನಾನು ಮೂರು ಸಲ ಕೂಗಿ ಕರೆಯುವುದರೊಳಗಾಗಿ ನೀನು ಬಂದು ಎತ್ತಿಕೊಂಡರೆ ಸರಿ, ಇಲ್ಲವಾದರೆ ನಾನಿದನ್ನು ನೆಲಕ್ಕಿಟ್ಟು ಬಿಡುತ್ತೇನೆ. ಏನೆನ್ನುವಿ ಎಂದು ಪ್ರಶ್ನೆ ಮಾಡಿದನು. ರಾವಣನು ಅನಿವಾರ್ಯವಾಗಿ ಗಣಪತಿಯ ಕರಾರಿಗೆ ಒಪ್ಪಿಕೊಂಡು ಸೂರ್ಯನಿಗೆ ಅರ್ಘ್ಯ ಕೊಡುವುದಕ್ಕಾಗಿ ಸಮುದ್ರ ತೀರದತ್ತ ದಾಪುಗಾಲು ಹಾಕತೊಡಗಿದನು. ರಾವಣನು ಸಮುದ್ರಕ್ಕಿಳಿದು ಸೂರ್ಯನಿಗೆ ಮೊದಲನೆಯ ಅರ್ಘ್ಯ ಕೊಡುವಷ್ಟರಲ್ಲಿಯೇ ಓ ರಾವಣೇಶ್ವರ, ಬೇಗ ಬಾ ಎಂದು ಕೂಗಿಕೊಂಡನು. ರಾವಣನು ನಿಂತಿಂದಲೇ ಸನ್ನೆ ಮಾಡಿ ಗಣಪತಿಗೆ ಸ್ವಲ್ಪ ತಾಳಿಕೊಳ್ಳುವಂತೆ ಸೂಚಿಸಿ ಸೂರ್ಯನಿಗೆ ದ್ವಿತೀಯ ಅರ್ಘ್ಯ ಕೊಡತೊಡಗಿದನು. ಅಷ್ಟರಲ್ಲಿಯೇ ಗಣಪತಿಯು ರಾವಣನನ್ನು ಮೂರು ಸಲ ಕೂಗಿ ಕರೆದು ಪ್ರಾಣಲಿಂಗವನ್ನು ನೆಲಕ್ಕಿಟ್ಟು ಬಿಟ್ಟನು. ರಾವಣನು ಸೂರ್ಯನಿಗೆ ಮೂರನೆಯ ಅರ್ಘ್ಯ ಕೊಟ್ಟು ಓಡಿ ಬರುವಷ್ಟರಲ್ಲಿಯೇ ಪ್ರಾಣಲಿಂಗವು ಬೃಹದಾಕಾರವಾಗಿ ನೆಲದಲ್ಲಿ ಸ್ಥಾಪಿತವಾಗಿ ಹೋಗಿತ್ತು. ರಾವಣನು ತನ್ನ 20 ತೋಳುಗಳಿಂದ ಸರ್ವಶಕ್ತಿಯನ್ನು ಒಂದುಗೂಡಿಸಿ ಶಿವಲಿಂಗವನ್ನು ಮೇಲೆತ್ತಲು ಪ್ರಯತ್ನಿಸಿದನು. ರಾವಣ ತಿರುಚಾಟದಿಂದ ಲಿಂಗವು ಆಕಳ ಕಿವಿಯಂತೆ ಮುರಿಗೆ ಮುರಿಗೆಯಾಯಿತೇ ಹೊರತು ಅದನ್ನು ಮೇಲಕ್ಕೆತ್ತುವುದು ರಾವಣನಿಂದ ಸಾಧ್ಯವಾಗಲಿಲ್ಲ. ತನ್ನ ಬಹುದಿನಗಳ ತಪಸ್ಸು ವ್ಯರ್ಥವಾದದ್ದಕ್ಕಾಗಿ ಆತನಿಗೆ ಕೋಪ ನಿರಾಸೆಗಳು ಏಕಕಾಲಕ್ಕೆ ಹುಟ್ಟಿಕೊಂಡವು. ಅನಾಹುತ ಕಾರ್ಯಕ್ಕೆ ಮೂಲ ಕಾರಣನಾದ ವಟುರೂಪದ ಗಣಪತಿಯ ನೆತ್ತಿಯ ಮೇಲೆ ಸಿಟ್ಟಿನಿಂದ ಬಲವಾಗಿ ಗುದ್ದಿದನು. ಗಣಪತಿಯು ಅಳುತ್ತಾ ನಿಂತುಕೊಂಡನು. ಶ್ರೀವಿಷ್ಣುವು ಆತನಿಗೆ ಒಪ್ಪಿಸಿದ ಕಾರ್ಯ ಯಶಸ್ವಿಯಾಗಿತ್ತು. ರಾವಣನು ಉಪಾಯಗಾಣದೆ ಲಂಕೆಗೆ ಮರಳಿ ಹೋದನು. ರಾವಣನು ಲಿಂಗವನ್ನೆತ್ತಲು ಮಹಾಬಲವನ್ನು ಉಪಯೋಗಿಸಿದ್ದರಿಂದ ಆ ಲಿಂಗಕ್ಕೆ ಮಹಾಬಲೇಶ್ವರ ಎಂದು ಹೆಸರಾಯಿತು. ಆಕಳ ಕಿವಿಯಂತೆ ಆಕಾರ ತಳೆದದ್ದಕ್ಕಾಗಿ ಆ ಕ್ಷೇತ್ರಕ್ಕೆ ಗೋಕರ್ಣ ಕ್ಷೇತ್ರವೆಂದು ಹೆಸರು ಬಂದಿತೆಂದು ನಾಮಧಾರಕನಿಗೆ ಸಿದ್ಧಮುನಿಗಳು ತಿಳಿಸಿದರೆಂಬಲ್ಲಿಗೆ ಗುರುಚರಿತ್ರೆಯ 6ನೇ ಅಧ್ಯಾಯ ಮುಗಿಯಿತು. ಔದಂಬರ ನಿವಾಸಿ ಭಕ್ತಾಭಿಮಾನಿ ರಾಜಾಧಿರಾಜ ದತ್ತಗುರು ಮಹಾರಾಜ್ ಕಿ ಜೈ.